ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಅಶ್ವಿನಿ ದೇವಾಡಿಗ. ಇಷ್ಟು ದಿನ ಬಿಡುವು ಕೊಟ್ಟಿದ್ದಂತಹ ವರುಣ ಕರಾವಳಿಗೆ ಮತ್ತೆ ಅಬ್ಬರದ ಎಂಟ್ರಿ ಕೊಟ್ಟಿದ್ದಾನೆ. ಮಳೆ ರೌದ್ರ ನರ್ತನಕ್ಕೆ ವಿಕಾಸ್ ಕಾಲೇಜ್ನ ಕಾಂಪೌಂಡ್ ಕುಸಿದು ಹದಿನೈದಕ್ಕೂ ಅಧಿಕ ದ್ವಿಚಕ್ರ ವಾಹನಗಳು ಜಖಂವಾಗಿದೆ.
ಮಂಗಳೂರಿನಲ್ಲಿ ಭಾರೀ ಮಳೆಯ ಕಾರಣವಾಗಿ ಹಲವು ಕಡೆಗಳಲ್ಲಿ ಕಾಂಪೌಂಡ್ ಕುಸಿತ, ಗುಡ್ಡ ಕುಸಿತಗಳು ಕೂಡ ಆಗಿರುವಂತದ್ದು. ಮಂಗಳೂರಿನ ಮೇರಿ ಹಿಲ್ನ ವಿಕಾಸ್ ಕಾಲೇಜು ಹಿಂಭಾಗದ ಕಾಂಪೌಂಡ್ ಕುಸಿದು ಈ ರೀತಿಯಾಗಿ ಬೈಕ್ಗಳು ಜಖಂಗೊಂಡಿರುವಂತದ್ದು ನೀವು ದೃಶ್ಯದಲ್ಲಿ ಕೂಡ ಗಮನಿಸಬಹುದು. ಹದಿನೈದಕ್ಕೂ ಹೆಚ್ಚು ಬೈಕ್ಗಳನ್ನ ಈ ರೀತಿಯಾಗಿ ಸಾಲಾಗಿ ನಿಲ್ಲಿಸಲಾಗಿತ್ತು. ಅಂದ್ರೆ ಈ ಭಾಗದಲ್ಲಿ ಒಂದು ಗ್ಯಾರೇಜ್ ಇತ್ತು, ಗ್ಯಾರೇಜ್ಗೆ ಬಂದಂತಹ ಬೈಕ್ಗಳನ್ನ ಈ ರೀತಿಯಾಗಿ ನಿಲ್ಲಿಸಲಾಗಿತ್ತು. ಆದ್ರೆ ಆ ರಾತ್ರಿ ವೇಳೆ ಭಾರಿ ಮಳೆಯಾಗಿತ್ತು ನಗರ ಭಾಗದಲ್ಲಿ. ಮಳೆಯಿಂದಾಗಿ ಈ ರೀತಿಯಾಗಿ ಕಾಂಪೌಂಡ್ ಕುಸಿದು ಬೈಕ್ಗಳ ಮೇಲೆ ಬಿದ್ದಿರುವಂತದ್ದು. ಹೀಗಾಗಿ ಹದಿನೈದಕ್ಕೂ ಹೆಚ್ಚು ಬೈಕ್ ಜಖಂಗೊಂಡಿರುವಂತದ್ದು, ಜೊತೆಗೆ ಒಂದು ಇನೋವಾ ವಾಹನಕ್ಕೂ ಕೂಡ ಹಾನಿಯಾಗಿರುವಂತದ್ದು. ಒಟ್ಟಿನಲ್ಲಿ ಏನು ಮಂಗಳೂರು ಭಾಗದಲ್ಲಿ ವ್ಯಾಪಕವಾದಂತಹ ಮಳೆಯಿಂದಾಗಿ ಹಲವು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂತದ್ದು. ಅದರಲ್ಲಿ ಈ ರೀತಿಯಾಗಿ ಕಾಂಪೌಂಡ್ ಕುಸಿದು ಹದಿನೈದಕ್ಕೂ ಹೆಚ್ಚು ಬೈಕ್ಗಳು ಜಖಂಗೊಂಡಿರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಅಶ್ವಿನಿ ದೇವಾಡಿಗ. ಇಷ್ಟು ದಿನ ಬಿಡುವು ಕೊಟ್ಟಿದ್ದಂತಹ ವರುಣ ಕರಾವಳಿಗೆ ಮತ್ತೆ ಅಬ್ಬರದ ಎಂಟ್ರಿ ಕೊಟ್ಟಿದ್ದಾನೆ. ಮಳೆ ರೌದ್ರ ನರ್ತನಕ್ಕೆ ವಿಕಾಸ್ ಕಾಲೇಜ್ನ ಕಾಂಪೌಂಡ್ ಕುಸಿದು ಹದಿನೈದಕ್ಕೂ ಅಧಿಕ ದ್ವಿಚಕ್ರ ವಾಹನಗಳು ಜಖಂವಾಗಿದೆ.
ಮಂಗಳೂರಿನಲ್ಲಿ ಭಾರೀ ಮಳೆಯ ಕಾರಣವಾಗಿ ಹಲವು ಕಡೆಗಳಲ್ಲಿ ಕಾಂಪೌಂಡ್ ಕುಸಿತ, ಗುಡ್ಡ ಕುಸಿತಗಳು ಕೂಡ ಆಗಿರುವಂತದ್ದು. ಮಂಗಳೂರಿನ ಮೇರಿ ಹಿಲ್ನ ವಿಕಾಸ್ ಕಾಲೇಜು ಹಿಂಭಾಗದ ಕಾಂಪೌಂಡ್ ಕುಸಿದು ಈ ರೀತಿಯಾಗಿ ಬೈಕ್ಗಳು ಜಖಂಗೊಂಡಿರುವಂತದ್ದು ನೀವು ದೃಶ್ಯದಲ್ಲಿ ಕೂಡ ಗಮನಿಸಬಹುದು. ಹದಿನೈದಕ್ಕೂ ಹೆಚ್ಚು ಬೈಕ್ಗಳನ್ನ ಈ ರೀತಿಯಾಗಿ ಸಾಲಾಗಿ ನಿಲ್ಲಿಸಲಾಗಿತ್ತು. ಅಂದ್ರೆ ಈ ಭಾಗದಲ್ಲಿ ಒಂದು ಗ್ಯಾರೇಜ್ ಇತ್ತು, ಗ್ಯಾರೇಜ್ಗೆ ಬಂದಂತಹ ಬೈಕ್ಗಳನ್ನ ಈ ರೀತಿಯಾಗಿ ನಿಲ್ಲಿಸಲಾಗಿತ್ತು. ಆದ್ರೆ ಆ ರಾತ್ರಿ ವೇಳೆ ಭಾರಿ ಮಳೆಯಾಗಿತ್ತು ನಗರ ಭಾಗದಲ್ಲಿ. ಮಳೆಯಿಂದಾಗಿ ಈ ರೀತಿಯಾಗಿ ಕಾಂಪೌಂಡ್ ಕುಸಿದು ಬೈಕ್ಗಳ ಮೇಲೆ ಬಿದ್ದಿರುವಂತದ್ದು. ಹೀಗಾಗಿ ಹದಿನೈದಕ್ಕೂ ಹೆಚ್ಚು ಬೈಕ್ ಜಖಂಗೊಂಡಿರುವಂತದ್ದು, ಜೊತೆಗೆ ಒಂದು ಇನೋವಾ ವಾಹನಕ್ಕೂ ಕೂಡ ಹಾನಿಯಾಗಿರುವಂತದ್ದು. ಒಟ್ಟಿನಲ್ಲಿ ಏನು ಮಂಗಳೂರು ಭಾಗದಲ್ಲಿ ವ್ಯಾಪಕವಾದಂತಹ ಮಳೆಯಿಂದಾಗಿ ಹಲವು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂತದ್ದು. ಅದರಲ್ಲಿ ಈ ರೀತಿಯಾಗಿ ಕಾಂಪೌಂಡ್ ಕುಸಿದು ಹದಿನೈದಕ್ಕೂ ಹೆಚ್ಚು ಬೈಕ್ಗಳು ಜಖಂಗೊಂಡಿರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಅಶ್ವಿನಿ ದೇವಾಡಿಗ. ಇಷ್ಟು ದಿನ ಬಿಡುವು ಕೊಟ್ಟಿದ್ದಂತಹ ವರುಣ ಕರಾವಳಿಗೆ ಮತ್ತೆ ಅಬ್ಬರದ ಎಂಟ್ರಿ ಕೊಟ್ಟಿದ್ದಾನೆ. ಮಳೆ ರೌದ್ರ ನರ್ತನಕ್ಕೆ ವಿಕಾಸ್ ಕಾಲೇಜ್ನ ಕಾಂಪೌಂಡ್ ಕುಸಿದು ಹದಿನೈದಕ್ಕೂ ಅಧಿಕ ದ್ವಿಚಕ್ರ ವಾಹನಗಳು ಜಖಂವಾಗಿದೆ.
ಮಂಗಳೂರಿನಲ್ಲಿ ಭಾರೀ ಮಳೆಯ ಕಾರಣವಾಗಿ ಹಲವು ಕಡೆಗಳಲ್ಲಿ ಕಾಂಪೌಂಡ್ ಕುಸಿತ, ಗುಡ್ಡ ಕುಸಿತಗಳು ಕೂಡ ಆಗಿರುವಂತದ್ದು. ಮಂಗಳೂರಿನ ಮೇರಿ ಹಿಲ್ನ ವಿಕಾಸ್ ಕಾಲೇಜು ಹಿಂಭಾಗದ ಕಾಂಪೌಂಡ್ ಕುಸಿದು ಈ ರೀತಿಯಾಗಿ ಬೈಕ್ಗಳು ಜಖಂಗೊಂಡಿರುವಂತದ್ದು ನೀವು ದೃಶ್ಯದಲ್ಲಿ ಕೂಡ ಗಮನಿಸಬಹುದು. ಹದಿನೈದಕ್ಕೂ ಹೆಚ್ಚು ಬೈಕ್ಗಳನ್ನ ಈ ರೀತಿಯಾಗಿ ಸಾಲಾಗಿ ನಿಲ್ಲಿಸಲಾಗಿತ್ತು. ಅಂದ್ರೆ ಈ ಭಾಗದಲ್ಲಿ ಒಂದು ಗ್ಯಾರೇಜ್ ಇತ್ತು, ಗ್ಯಾರೇಜ್ಗೆ ಬಂದಂತಹ ಬೈಕ್ಗಳನ್ನ ಈ ರೀತಿಯಾಗಿ ನಿಲ್ಲಿಸಲಾಗಿತ್ತು. ಆದ್ರೆ ಆ ರಾತ್ರಿ ವೇಳೆ ಭಾರಿ ಮಳೆಯಾಗಿತ್ತು ನಗರ ಭಾಗದಲ್ಲಿ. ಮಳೆಯಿಂದಾಗಿ ಈ ರೀತಿಯಾಗಿ ಕಾಂಪೌಂಡ್ ಕುಸಿದು ಬೈಕ್ಗಳ ಮೇಲೆ ಬಿದ್ದಿರುವಂತದ್ದು. ಹೀಗಾಗಿ ಹದಿನೈದಕ್ಕೂ ಹೆಚ್ಚು ಬೈಕ್ ಜಖಂಗೊಂಡಿರುವಂತದ್ದು, ಜೊತೆಗೆ ಒಂದು ಇನೋವಾ ವಾಹನಕ್ಕೂ ಕೂಡ ಹಾನಿಯಾಗಿರುವಂತದ್ದು. ಒಟ್ಟಿನಲ್ಲಿ ಏನು ಮಂಗಳೂರು ಭಾಗದಲ್ಲಿ ವ್ಯಾಪಕವಾದಂತಹ ಮಳೆಯಿಂದಾಗಿ ಹಲವು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂತದ್ದು. ಅದರಲ್ಲಿ ಈ ರೀತಿಯಾಗಿ ಕಾಂಪೌಂಡ್ ಕುಸಿದು ಹದಿನೈದಕ್ಕೂ ಹೆಚ್ಚು ಬೈಕ್ಗಳು ಜಖಂಗೊಂಡಿರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, Republic Kannada, ಮಂಗಳೂರು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಅಶ್ವಿನಿ ದೇವಾಡಿಗ. ಇಷ್ಟು ದಿನ ಬಿಡುವು ಕೊಟ್ಟಿದ್ದಂತಹ ವರುಣ ಕರಾವಳಿಗೆ ಮತ್ತೆ ಅಬ್ಬರದ ಎಂಟ್ರಿ ಕೊಟ್ಟಿದ್ದಾನೆ. ಮಳೆ ರೌದ್ರ ನರ್ತನಕ್ಕೆ ವಿಕಾಸ್ ಕಾಲೇಜ್ನ ಕಾಂಪೌಂಡ್ ಕುಸಿದು ಹದಿನೈದಕ್ಕೂ ಅಧಿಕ ದ್ವಿಚಕ್ರ ವಾಹನಗಳು ಜಖಂವಾಗಿದೆ.
ಮಂಗಳೂರಿನಲ್ಲಿ ಭಾರೀ ಮಳೆಯ ಕಾರಣವಾಗಿ ಹಲವು ಕಡೆಗಳಲ್ಲಿ ಕಾಂಪೌಂಡ್ ಕುಸಿತ, ಗುಡ್ಡ ಕುಸಿತಗಳು ಕೂಡ ಆಗಿರುವಂತದ್ದು. ಮಂಗಳೂರಿನ ಮೇರಿ ಹಿಲ್ನ ವಿಕಾಸ್ ಕಾಲೇಜು ಹಿಂಭಾಗದ ಕಾಂಪೌಂಡ್ ಕುಸಿದು ಈ ರೀತಿಯಾಗಿ ಬೈಕ್ಗಳು ಜಖಂಗೊಂಡಿರುವಂತದ್ದು ನೀವು ದೃಶ್ಯದಲ್ಲಿ ಕೂಡ ಗಮನಿಸಬಹುದು. ಹದಿನೈದಕ್ಕೂ ಹೆಚ್ಚು ಬೈಕ್ಗಳನ್ನ ಈ ರೀತಿಯಾಗಿ ಸಾಲಾಗಿ ನಿಲ್ಲಿಸಲಾಗಿತ್ತು. ಅಂದ್ರೆ ಈ ಭಾಗದಲ್ಲಿ ಒಂದು ಗ್ಯಾರೇಜ್ ಇತ್ತು, ಗ್ಯಾರೇಜ್ಗೆ ಬಂದಂತಹ ಬೈಕ್ಗಳನ್ನ ಈ ರೀತಿಯಾಗಿ ನಿಲ್ಲಿಸಲಾಗಿತ್ತು. ಆದ್ರೆ ಆ ರಾತ್ರಿ ವೇಳೆ ಭಾರಿ ಮಳೆಯಾಗಿತ್ತು ನಗರ ಭಾಗದಲ್ಲಿ. ಮಳೆಯಿಂದಾಗಿ ಈ ರೀತಿಯಾಗಿ ಕಾಂಪೌಂಡ್ ಕುಸಿದು ಬೈಕ್ಗಳ ಮೇಲೆ ಬಿದ್ದಿರುವಂತದ್ದು. ಹೀಗಾಗಿ ಹದಿನೈದಕ್ಕೂ ಹೆಚ್ಚು ಬೈಕ್ ಜಖಂಗೊಂಡಿರುವಂತದ್ದು, ಜೊತೆಗೆ ಒಂದು ಇನೋವಾ ವಾಹನಕ್ಕೂ ಕೂಡ ಹಾನಿಯಾಗಿರುವಂತದ್ದು. ಒಟ್ಟಿನಲ್ಲಿ ಏನು ಮಂಗಳೂರು ಭಾಗದಲ್ಲಿ ವ್ಯಾಪಕವಾದಂತಹ ಮಳೆಯಿಂದಾಗಿ ಹಲವು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂತದ್ದು. ಅದರಲ್ಲಿ ಈ ರೀತಿಯಾಗಿ ಕಾಂಪೌಂಡ್ ಕುಸಿದು ಹದಿನೈದಕ್ಕೂ ಹೆಚ್ಚು ಬೈಕ್ಗಳು ಜಖಂಗೊಂಡಿರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, Republic Kannada, ಮಂಗಳೂರು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಅಶ್ವಿನಿ ದೇವಾಡಿಗ. ಇಷ್ಟು ದಿನ ಬಿಡುವು ಕೊಟ್ಟಿದ್ದಂತಹ ವರುಣ ಕರಾವಳಿಗೆ ಮತ್ತೆ ಅಬ್ಬರದ ಎಂಟ್ರಿ ಕೊಟ್ಟಿದ್ದಾನೆ. ಮಳೆ ರೌದ್ರ ನರ್ತನಕ್ಕೆ ವಿಕಾಸ್ ಕಾಲೇಜ್ನ ಕಾಂಪೌಂಡ್ ಕುಸಿದು ಹದಿನೈದಕ್ಕೂ ಅಧಿಕ ದ್ವಿಚಕ್ರ ವಾಹನಗಳು ಜಖಂವಾಗಿದೆ.
ಮಂಗಳೂರಿನಲ್ಲಿ ಭಾರೀ ಮಳೆಯ ಕಾರಣವಾಗಿ ಹಲವು ಕಡೆಗಳಲ್ಲಿ ಕಾಂಪೌಂಡ್ ಕುಸಿತ, ಗುಡ್ಡ ಕುಸಿತಗಳು ಕೂಡ ಆಗಿರುವಂತದ್ದು. ಮಂಗಳೂರಿನ ಮೇರಿ ಹಿಲ್ನ ವಿಕಾಸ್ ಕಾಲೇಜು ಹಿಂಭಾಗದ ಕಾಂಪೌಂಡ್ ಕುಸಿದು ಈ ರೀತಿಯಾಗಿ ಬೈಕ್ಗಳು ಜಖಂಗೊಂಡಿರುವಂತದ್ದು ನೀವು ದೃಶ್ಯದಲ್ಲಿ ಕೂಡ ಗಮನಿಸಬಹುದು. ಹದಿನೈದಕ್ಕೂ ಹೆಚ್ಚು ಬೈಕ್ಗಳನ್ನ ಈ ರೀತಿಯಾಗಿ ಸಾಲಾಗಿ ನಿಲ್ಲಿಸಲಾಗಿತ್ತು. ಅಂದ್ರೆ ಈ ಭಾಗದಲ್ಲಿ ಒಂದು ಗ್ಯಾರೇಜ್ ಇತ್ತು, ಗ್ಯಾರೇಜ್ಗೆ ಬಂದಂತಹ ಬೈಕ್ಗಳನ್ನ ಈ ರೀತಿಯಾಗಿ ನಿಲ್ಲಿಸಲಾಗಿತ್ತು. ಆದ್ರೆ ಆ ರಾತ್ರಿ ವೇಳೆ ಭಾರಿ ಮಳೆಯಾಗಿತ್ತು ನಗರ ಭಾಗದಲ್ಲಿ. ಮಳೆಯಿಂದಾಗಿ ಈ ರೀತಿಯಾಗಿ ಕಾಂಪೌಂಡ್ ಕುಸಿದು ಬೈಕ್ಗಳ ಮೇಲೆ ಬಿದ್ದಿರುವಂತದ್ದು. ಹೀಗಾಗಿ ಹದಿನೈದಕ್ಕೂ ಹೆಚ್ಚು ಬೈಕ್ ಜಖಂಗೊಂಡಿರುವಂತದ್ದು, ಜೊತೆಗೆ ಒಂದು ಇನೋವಾ ವಾಹನಕ್ಕೂ ಕೂಡ ಹಾನಿಯಾಗಿರುವಂತದ್ದು. ಒಟ್ಟಿನಲ್ಲಿ ಏನು ಮಂಗಳೂರು ಭಾಗದಲ್ಲಿ ವ್ಯಾಪಕವಾದಂತಹ ಮಳೆಯಿಂದಾಗಿ ಹಲವು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂತದ್ದು. ಅದರಲ್ಲಿ ಈ ರೀತಿಯಾಗಿ ಕಾಂಪೌಂಡ್ ಕುಸಿದು ಹದಿನೈದಕ್ಕೂ ಹೆಚ್ಚು ಬೈಕ್ಗಳು ಜಖಂಗೊಂಡಿರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. ಇಷ್ಟು ದಿನ ಬಿಡುವು ಕೊಟ್ಟಿದ್ದಂತಹ ವರುಣ ಕರಾವಳಿಗೆ ಮತ್ತೆ ಅಬ್ಬರದ ಎಂಟ್ರಿ ಕೊಟ್ಟಿದ್ದಾನೆ. ಮಳೆ ರೌದ್ರ ನರ್ತನಕ್ಕೆ ವಿಕಾಸ್ ಕಾಲೇಜ್ನ ಕಾಂಪೌಂಡ್ ಕುಸಿದು ಹದಿನೈದಕ್ಕೂ ಅಧಿಕ ದ್ವಿಚಕ್ರ ವಾಹನಗಳು ಜಖಂವಾಗಿದೆ.
ಮಂಗಳೂರಿನಲ್ಲಿ ಭಾರೀ ಮಳೆಯ ಕಾರಣವಾಗಿ ಹಲವು ಕಡೆಗಳಲ್ಲಿ ಕಾಂಪೌಂಡ್ ಕುಸಿತ, ಗುಡ್ಡ ಕುಸಿತಗಳು ಕೂಡ ಆಗಿರುವಂತದ್ದು. ಮಂಗಳೂರಿನ ಮೇರಿ ಹಿಲ್ನ ವಿಕಾಸ್ ಕಾಲೇಜು ಹಿಂಭಾಗದ ಕಾಂಪೌಂಡ್ ಕುಸಿದು ಈ ರೀತಿಯಾಗಿ ಬೈಕ್ಗಳು ಜಖಂಗೊಂಡಿರುವಂತದ್ದು ನೀವು ದೃಶ್ಯದಲ್ಲಿ ಕೂಡ ಗಮನಿಸಬಹುದು. ಹದಿನೈದಕ್ಕೂ ಹೆಚ್ಚು ಬೈಕ್ಗಳನ್ನ ಈ ರೀತಿಯಾಗಿ ಸಾಲಾಗಿ ನಿಲ್ಲಿಸಲಾಗಿತ್ತು. ಅಂದ್ರೆ ಈ ಭಾಗದಲ್ಲಿ ಒಂದು ಗ್ಯಾರೇಜ್ ಇತ್ತು, ಗ್ಯಾರೇಜ್ಗೆ ಬಂದಂತಹ ಬೈಕ್ಗಳನ್ನ ಈ ರೀತಿಯಾಗಿ ನಿಲ್ಲಿಸಲಾಗಿತ್ತು. ಆದ್ರೆ ಆ ರಾತ್ರಿ ವೇಳೆ ಭಾರಿ ಮಳೆಯಾಗಿತ್ತು ನಗರ ಭಾಗದಲ್ಲಿ. ಮಳೆಯಿಂದಾಗಿ ಈ ರೀತಿಯಾಗಿ ಕಾಂಪೌಂಡ್ ಕುಸಿದು ಬೈಕ್ಗಳ ಮೇಲೆ ಬಿದ್ದಿರುವಂತದ್ದು. ಹೀಗಾಗಿ ಹದಿನೈದಕ್ಕೂ ಹೆಚ್ಚು ಬೈಕ್ ಜಖಂಗೊಂಡಿರುವಂತದ್ದು, ಜೊತೆಗೆ ಒಂದು ಇನೋವಾ ವಾಹನಕ್ಕೂ ಕೂಡ ಹಾನಿಯಾಗಿರುವಂತದ್ದು. ಒಟ್ಟಿನಲ್ಲಿ ಏನು ಮಂಗಳೂರು ಭಾಗದಲ್ಲಿ ವ್ಯಾಪಕವಾದಂತಹ ಮಳೆಯಿಂದಾಗಿ ಹಲವು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂತದ್ದು. ಅದರಲ್ಲಿ ಈ ರೀತಿಯಾಗಿ ಕಾಂಪೌಂಡ್ ಕುಸಿದು ಹದಿನೈದಕ್ಕೂ ಹೆಚ್ಚು ಬೈಕ್ಗಳು ಜಖಂಗೊಂಡಿರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು.